Gokak ಗ್ರಾಮದ ಲಕ್ಷ್ಮೀ ತಾಯಿಗೆ ಶಿರಸ ನಮಸ್ಕರಿಸಿ ಹಾಗೂ ಉಪ್ಪಾರಟ್ಟಿ ಮಾಲಿನ್ಯ ಗ್ರಾಮದ ಎಲ್ಲ ದೇವಾಣ ದೇವರಿಗೆ ಶಿರಸಾಷ್ಟಾಂಗ ನಮಸ್ಕರಿಸಿ, ವೇದಿಕೆ ಮೇಲೆ ಆಸೀನರಾದ ಎಲ್ಲ ನಗರಸಭೆ ಅಧಿಕಾರಿಗಳೇ ಹಾಗೂ ನಗರಸಭೆ ಮೆಂಬರ್ ಅವರೇ, ಉಪ್ಪಾರಟ್ಟಿ ಗ್ರಾಮ ಮತ್ತು ಮಾಲ್ದಿನಿ ಗ್ರಾಮದ ಎಲ್ಲ ಹಿರಿಯರೇ, ಅಕ್ಕ ತಂಗಿರ, ತಾಯಂದಿರೇ, ಅಣ್ಣ ತಮ್ಮಂದಿರೇ, ಪತ್ರಿಕಾ ಮಿತ್ರರೇ, ಈ ಒಂದು ಐತಿಹಾಸಿಕವಾದಂಥ ವಿಸಿಟ್ ಸ್ಥಳ ವಿಸಿಟ್ ಮಾಡೋಕ್ಕೆ ಭಾಳ ಸಂತೋಷ ಆಗಿದೆ. ವಿಶೇಷವಾಗಿ ಕೊತ್ವಾಲ್ ಅವರು ಮೆಂಬರ್ ಇದ್ದಾಗ ಅವರು ಸೈಕಲ್ ಮೋಟದಲ್ಲಿ ಜಾಗ ನೋಡ್ತಿದ್ವಿ ನಾವು. ಇವತ್ತು ಈ ಜಾಗ ನೋಡಿ ಭಾಳ ಸಂತೋಷ ಆಗಿದೆ. Gokak ದ ಕಸ ವಿಲೇವಾರಿ ಅಂತ ಆಧುನಿಕ ತಂತ್ರಜ್ಞಾನದಿಂದ ಮಾಡಿದ ಒಂದು ಈ ಸ್ಥಳದಲ್ಲಿ ಸ್ವಚ್ಛ ಭಾರತ ಯೋಜನೆಯಲ್ಲಿ ಈಗಾಗಲೇ ಪ್ರಾಸ್ತಾವಿಕ ಭಾಷಣದಲ್ಲಿ ನಗರಸಭೆ ಅಧಿಕಾರಿಗಳು ತಮಗೆ ಹೇಳಿದರು, ಪ್ರತಿಯೊಂದು ವಿಸ್ತಾರವಾಗಿ ಹಂತ ಹಂತವಾಗಿ ಅದು ಎಷ್ಟೆಷ್ಟು ಹಣ ಖರ್ಚಾಗಿದೆ ಅಂತ ಎಲ್ಲ ಹೇಳಿದರು. ಹಣ ಖರ್ಚಾಗೋದು ಇಂಪಾರ್ಟೆಂಟ್ ಅಲ್ಲ, ಅದು ಮೈ ಮೇಲೆ ತೊಗೊಂಡು ಮಾಡಿದ್ದು ಭಾಳ ಭಾಳ ಸಂತೋಷ. ಯಾಕಪ್ಪ ಅಂದ್ರೆ ಬರೀ ಶಾಸಕರು, ಅಧಿಕಾರಿಗಳು, ಮೆಂಬರ್ ಮಾಡೋದು ಮುಖ್ಯ ಅಲ್ಲ, ಇಡೀ ಟೀಮ್ ವರ್ಕ್ ಆಗಿ ಕೊನೆಯ ಒಬ್ಬ ಕ ಡ್ರೈವರ್ ಹಿಡಿದು ಸಹಿತ ಕೊನೆಯ ಅಧಿಕ ಮನುಷ್ಯನವರೆಗೆ ಇದರಲ್ಲಿ ಕೈ ಜೋಡಿಸಿದ್ದಕ್ಕೆ ಇವತ್ತು ಇವತ್ತು ಒಂದು ಅಭಿವೃದ್ಧಿ ಆಗಿದೆ ಅಂತ ಭಾಳ ಸಂತೋಷ ಆಗಿದೆ. ಬರೀ ಶಾಸಕರು ಅಧಿಕಾರಿಗಳು ಮಾಡ್ಕೊತಾ ಒಬ್ಬ ಸಾಮಾನ್ಯ ಕಸ ಹುಡುಗ ಅಂತ ಹಿಡಿದು ಒಬ್ಬ ಗಾಡಿ ಚಲಾವಣೆ ಮಾಡುವಂಥ ಡ್ರೈವರು ಮತ್ತು ರೋಡಲ್ಲಿ ಗಟರ್ ತೆಗೆಯುವಂಥ ಮನುಷ್ಯ ಸಹಿತ ಇವತ್ತು Gokak ಸುಂದರೀಕರಣಕ್ಕೆ ಕೈ ಜೋಡಿಸಿದ್ರೆ ಭಾಳ ಅದು ಭಾಳ ಭಾಳ ಇಂಪಾರ್ಟೆಂಟು. ಈ ಒಂದು ಅಭಿಮಾನ ಅಭಿಯಾನ ಬರೀ ದುಡ್ಡು ಕೊಟ್ಟರೆ ಆಗೋದಿಲ್ಲ, ಅಧಿಕಾರ ಬಂದರೆ ಆಗೋದಿಲ್ಲ, ಸ್ವತಃ ಮನಸ್ಸಿನಿಂದ ಮಾಡಿದ್ರೆ ಮಾತ್ರ ಸಾಧ್ಯ ಅನ್ನೋದು ಇಲ್ಲಿ Gokak ನಗರಸಭೆ ತೋರಿಸಿದರೆ ಇದು ರಾಜ್ಯಕ್ಕೆ ನಾವು ಆರು ನಂಬರ್ ಬಂದಿರ್ಬೋದು, ಆದರೆ ನನ್ನ ಪ್ರಕಾರ ನಂಬರ್ ಒನ್ ಇದೆ. Gokak ನಗರಸಭೆ ಮಾಡಿದಂಥ ಕೆಲಸ ಕಾರ್ಯ ಭಾಳ ಸಂತೋಷ ಆಗಿದೆ. ನಾವು ದಿನ ನೋಡ್ತಿದ್ದೆವು, ಮುಂಜಾನೆ ಅದಕ್ಕೂಲೆ ನಾವು ಆಡ ಹೋದ್ನಾಗ ಗಾಡಿಗಳು ಬರ್ತಿದ್ವು, ಮುಂಜಾನೆ ಕಸ ವಿಲೇವಾರಿ ಡ್ರೈವರ್ ನಮ್ಮ ಮುಂದೆ ಬರ್ತಾರೆ, ಮುಂಜಾನೆ ಆರು ಆರೂವರೆ ಏಳು ಗಂಟೆ ಸುಮಾರು ಬರ್ತಿರ್ತಾರೆ. ಅವಾಗ ನೋಡ್ತಿದ್ದೆ, ಏನು ಮಾಡ್ತಾರಪ್ಪ ಅಂತಿದ್ರು. ನಮ್ಮ ಮನೆ ಅಕ್ಕಪಕ್ಕ ಒದರ್ತಿದ್ರು, ಅದು ಕಸ ಕೂರಿಸಿ ಯಾರು ಮಾಡಿದೆ. ಇವತ್ತು ನೋಡಿದಿಲ್ಲ, ಭಾಳ ಸಂತೋಷ ಆಗಿದೆ. ಈ ಭಾಗದ ಮಂತ್ರಿ ಇದ್ದಾಗ ಈ ಕನಸು ಕಂಡಿದ್ದೆ ನಾನು. ಇದನ್ನ ಇಡೀ ರಾಜ್ಯಕ್ಕೆ ವಿಸ್ತಾರ ಮಾಡ್ಬೇಕಂತ ಒಂದು ಯೋಜನೆಯನ್ನು ತಂದು ಆಗಿನ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ಇದ್ದಾಗ ನಾನು ಭಾಳ ಪ್ರಯತ್ನ ಮಾಡಿದ್ದೆ. ಯಾಕಪ್ಪ ಅಂದರೆ ಇದು ಬರೀ ಕಸ ಇಲ್ಲ, ಕಸದಲ್ಲಿ ಬರೀ ಗೊಬ್ಬರ ಆಗೋದು ನೋಡೋದು ನಾವು. ಸಿಂಗಾಪುರ್ ಮತ್ತು ಈ ಯುರೋಪ್ ಕಂಟ್ರಿಯಲ್ಲಿ ಕಸದಿಂದ ಪೆಟ್ರೋಲ್ ಮಾಡ್ತಾರೆ ಮತ್ತು ಡಾಂಬರದಲ್ಲಿ ಮಿಕ್ಸ್ ಮಾಡುವಂಥ ಮೆಟೀರಿಯಲ್ಸ್ ತಯಾರಾಗ್ತದೆ. ಈಗ ಎಲ್ಲ ನಾವು ನೋಡ್ತೀವಿ, ಬೇರೆ ಪ್ರದೇಶದಿಂದ ನಾವು ದೊಡ್ಡ ದೊಡ್ಡ ಮಷೀನ್ ತರ್ತೀವಿ, ಆದರೆ ಯುರೋಪಿಯನ್ ಕಂಟ್ರಿ ಮತ್ತು ಪಕ್ಕ ಪಕ್ಕ ಕಂಟ್ರಿಯಲ್ಲಿ ಸಿಂಗಾಪುರ್ ಇರ್ಬೋದು, ಕಸ ಎಕ್ಸ್ಪೋರ್ಟ್ ಮಾಡ್ತಾರೆ. ಕಸಗಳು ಬೇರೆ ಕಡೆ ತಗೋತಾರೆ, ಖರೀದಿ ಮಾಡ್ಕೊಳತ್ತಾರೆ ಕಸ. ಇಂಥ ಒಂದು ಆಧುನಿಕ ತಂತ್ರಜ್ಞಾನದಿಂದ ಕಸ ಸಹಿತ ನಾವು ಬಂಗಾರ ಮಾಡುವಂಥ ವ್ಯವಸ್ಥೆ ಬಂದಾಗ ಇದನ್ನು ನಾವು ನೋಡಿರ್ಕಿಲ್ಲ. ನಾನು ಬಿ ಇಂಥ ಮಾಡುವಂದಾಗ ಆಲ್ರೆಡಿ Gokak ಆಗೈತಲ್ಲ, ಭಾಳ ಸಂತೋಷ ಆಗಿದೆ. ಈಗ ಅಬ್ದುಲ್ ದೇವಣ್ಣ ದೇಸಾಯಿ ಅವ್ರು ಹೇಳ್ತಾರೆ ನನಗೆ, ನಾನು ಅಧಿ ಅಧಿಕಾರದಲ್ಲಿದ್ದಾಗ ಭಾಳಷ್ಟು ಫಂಡ್ ತಂದು ಈಗ ಸ್ವಲ್ಪ ಅಭಿವೃದ್ಧಿ ಕುಂಟೆಗೆ ಕುಂಠಿತ ಆಗೈತಂದ್ರೆ, ಬಟ್ ಈಗ ನಾವು ಟೀಕಾ ಮಾಡೋದು ಬೇಡ, ಏನು ಮಾಡಬೇಡ. ಯಾವುದೇ ಸರ್ಕಾರದಲ್ಲಿ ಅಭಿವೃದ್ಧಿ ಪರ ಕೆಲಸ ಮಾಡಿದ್ರೆ ಸಂತೋಷ ಆಗ್ತದೆ. ಆ ದುರ್ದೈವ ಸಂಗತಿ ಈಗ ಸ್ವಲ್ಪ ಹಣಕಾಸಿನ ವ್ಯವಸ್ಥೆಯಲ್ಲಿ ಸ್ವಲ್ಪ ಹಿಂದೆ ಬಿದ್ದಿದೆ ಬಾ ರಾಜ್ಯ. ಅದು ದೇವರ ಆಶೀರ್ವಾದದಿಂದ ರಾಜ್ಯ ಮತ್ತೆ ಅಭಿವೃದ್ಧಿ ಪಥ ಅಂತ ಹೊರಡಲಿ ಮತ್ತು ಒಳ್ಳೆಯದಾಗಲಿ. ಮತ್ತು ಈ ಒಂದು ನಗರಸಭೆಗೆ ಇನ್ನೂ ಹೆಚ್ಚಿನ ಹಣ ತರಲಿಕ್ಕೆ ಪ್ರಯತ್ನ ಮಾಡೋಣ. ಆದಷ್ಟು ಬೇಗ ನಮಗೆ ಆ ದೇವರು ನಮಗೆ ಶಕ್ತಿ ಕೊಡಲಿ. ಇನ್ನೂ ನಗರಸಭೆ ಇರ್ಬೋದು, ಇಡೀ ಜಿಲ್ಲೆ ಇರ್ಬೋದು, ರಾಜ್ಯ ಮೂಲೆ ಮೂಲೆಯಲ್ಲಿ ಕೆಲಸ ಆಗ್ಬೇಕಂತ ಒಂದು ಯೋಜನೆ ಇಟ್ಕೊಂಡು ನಾವು ಹೊಂಟಿದ್ದೇವೆ. ಅದು ತಾಯಿ ಲಕ್ಷ್ಮೀತಾಯಿ ಆಶೀರ್ವಾದ, ಜನರ ಆಶೀರ್ವಾದದಿಂದ ನಾವು ನೂರಕ್ಕೆ ನೂರ ಮುಂದಿನ ಯಶಸ್ಸು ಸಿಗ್ತೈತಿ. ಈ ಒಂದು ನಗರಸಭೆ ಇನ್ನೂ ಹೆಚ್ಚು ಹೆಚ್ಚು ಕೆಲಸ ಮಾಡಲಿ, ಸದಾ ಒಳ್ಳೇದು ಕೆಲಸಕ್ಕೆ ನಿಮ್ಮ ಪ್ರೋತ್ಸಾಹ ಮಾಡಲಿಕ್ಕೆ ಸದಾ ತಮ್ಮ ಬೆನ್ನಿಂದ ಇದ್ದೀನಿ ಅಂತ ಮಾತು ಕೊಟ್ಟು ನಾನು ಎರಡು ಮಾತು ಮುಗಿಸಿ. ಜೈ ಹಿಂದ್.